Siddaramaiah ಹಾಗೆ dkshivakumar ರಾಜ್ಯ Congress ನ ಶಕ್ತಿ, ಯಾಕೆಂದ್ರೆ ಅವರು ಸಿಎಂ ಮತ್ತೆ ಡಿ ಸಿ ಎಂ. ಲೋಕಸಭೆ ಚುನಾವಣೆಯಲ್ಲಿ ಎರಡಂಕಿ ದಾಟ್ತೀವಿ ಅಂದ್ರೂ ದಾಟಕ್ಕೆ ಸಾಧ್ಯ ಆಗಲಿಲ್ಲ. ಒಂಬತ್ತು ಕ್ಷೇತ್ರಗಳನ್ನ Congress ಗೆಲ್ತು, ಹತ್ತೊಂಬತ್ತು ಕ್ಷೇತ್ರವನ್ನ J D S B J P ಮೈತ್ರಿಕೂಟ ಗೆಲ್ತು. ಜೆ ಡಿ ಎಸ್ ಎರಡು ಕ್ಷೇತ್ರ. ವಿಷಯ ಏನು ಅಂತಂದ್ರೆ, ಸಚಿವರು ಅವರವರ ಜವಾಬ್ದಾರಿಯುತ ಕ್ಷೇತ್ರದಲ್ಲಿ ಗೆಲ್ಲಿಸಿಕೊಳ್ಳಬೇಕಾದಂಥ ಹೊಣೆಗಾರಿಕೆ ಇತ್ತು. ಆದರೆ ಅದು ಸಾಧ್ಯ ಆಗಲಿಲ್ಲ. ಗ್ಯಾರಂಟಿ ಹೇಳಿದ್ವಿ, ನೂರ ಮೂವತ್ತೈದು ಎಮ್ ಎಲ್ ಎ ಗೆಲ್ಸಿದ್ರು, ಗ್ಯಾರಂಟಿ ಕೊಟ್ಟಿದ್ದೀವಿ, ಹೆಚ್ಚಿನ ಸಂಸದರನ್ನ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸದಲ್ಲಿ Congress ಸಿಗರು ಇದ್ರು, ಅದು ಸಾಧ್ಯ ಆಗಲಿಲ್ಲ. ಇದೀಗ ಹೇಗಿದ್ರು ಗೆಲ್ಸಿಲ್ವಲ್ಲ, ಮಂತ್ರಿಗಿರಿ ಚೇಂಜ್ ಮಾಡಿ ನಮಗೆ ಕೊಡಿ, ಖಾತೆಗಳನ್ನೇ ಬದಲಾವಣೆ ಮಾಡಿ, ಯಾರ್ಯಾರು ಗೆಲ್ಸ್ಕೊಂಡಿದ್ದಾರೆ ಅವರು ಪ್ರಬಲ ಖಾತೆಗೆ ಹಕ್ಕೊತ್ತಾಯ ಮಾಡ್ತಿದ್ದಾರೆ, ಯಾರ್ಯಾರು ಗೆಲ್ಸ್ಕೊಳಕ್ ಸಾಧ್ಯ ಆಗಲಿಲ್ಲ ಅವ್ರ ಹತ್ರ ಇರೋ ಪ್ರಬಲ ಖಾತೆ ಕಿತ್ತು ನಮಗೆ ಕೊಡಿ ಅನ್ನೋ ಒತ್ತಾಯ, ಮತ್ತೊಂದು ಕಡೆ ರೀಶಫಲ್ ಮಾಡಿ ಅನ್ನೋ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಏನ್ ಕತೆ? ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸಚಿವರ ಒಂದು ಖಾತೆ ಬದಲಾವಣೆಗೆ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಜೊತೆಗೆ ಕಾರ್ಯಕರ್ತರು ಒಂದಷ್ಟು ಶಾಸಕರು ಈ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಮಧುಸೂದನ್ ಮಿಸ್ತ್ರಿ ನೇತೃತ್ವದ ಸತ್ಯ ಶೋಧನಾ ಸಮಿತಿಗೆ ಈ ಸಂಬಂಧಪಟ್ಟಂತೆ ದೂರು ನೀಡಲಾಗಿದೆ. ಆಸಕ್ತಿ ಇಲ್ಲದವ್ರನ್ನ ಸಂಪುಟದಿಂದ ಕೈಬಿಡಿ, ನಿಷ್ಕ್ರಿಯ ಸಚಿವರ ಖಾತೆ ಬದಲಾವಣೆ ಕೈಬಿಡಿ ಅನ್ನೋ ಒತ್ತಾಯ ಕೂಡ ಕೇಳಿಬಂದಿದೆ. ಇನ್ನು ಮುಖಂಡರುಗಳ ದೂರೇನು, ಕೆಲ ಸಚಿವರು ಪ್ರಮುಖ ಖಾತೆ ಹೊಂದಿದ್ರು ಕೆಲಸ ಮಾಡ್ತಾ ಇಲ್ಲ, not only election, ಕೆಲಸನೂ ಮಾಡ್ತಿಲ್ಲ, ವರ್ಷವಾದರೂ ಸಚಿವರು ಇಲಾಖೆಯ ಬಗ್ಗೆ ತಿಳಿದುಕೊಂಡಿಲ್ಲ, ಇದು ದೊಡ್ಡ ದುರಂತ. ಜಿಲ್ಲಾ ಸಚಿವರಾಗಿಯೂ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಉಸ್ತುವಾರಿ ಸಚಿವರಾಗಿದ್ರು ವೇಸ್ಟ್ ಅನ್ನೋ ಲೆಕ್ಕಾಚಾರ. ಲೋಕಸಭಾ ಚುನಾವಣೆಯಲ್ಲಿ ಇವರ ಕೊಡುಗೆ ಶೂನ್ಯ, ಕೆಲವರು ತಮ್ಮ ಕ್ಷೇತ್ರಗಳಿಗೆ ಮಾತ್ರ ಸಚಿವರಾಗಿದ್ದಾರೆ. ಇಂಥವರ ಖಾತೆಗಳನ್ನ ಬದಲಾವಣೆ ಮಾಡಿ ಪಕ್ಷದ ಸ್ಥಳೀಯ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತ ಒಂದಷ್ಟು ಪಟ್ಟು. ಒಕ್ಕಲಿಗ ಸಿಎಂ ಆಗಲಿಲ್ಲ ಎಂಬ ಭಾವ ಅಸಮಾಧಾನದಿಂದ ಸೋಲು, ಬಿಜೆಪಿ ಜೊತೆ ಒಳಪದಿಂದ ನಮಗೆ ಸೋಲಾಗಿದೆ ಅಂತೆಲ್ಲ ಹೇಳಿದ್ದಾರೆ. ಇನ್ನು ಯಾವ ಯಾವ ಸಚಿವರು ಸೇಫ್, ಈಗ ಹೋಗ್ಲಿ ಕಳ್ಕೊಳ್ಳೋರು ಒಂದಷ್ಟಾದ್ರೆ ಯಾರ್ಯಾರು ಸೇಫ್ ಆಗ್ತಾರೆ ಅಂತ. ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಗೆದ್ದಿದ್ದಾರೆ, ಹಾಗಾಗಿ ಅವರ ತಂದೆ sathishjarkiholi ಸೇಫ್. ಬಳ್ಳಾರಿಯಲ್ಲಿ ಸಂತೋಷ್ ಲಾಡ್ ಅವರ ಆಪ್ತ ತುಕಾರಾಮ್ ಶಾಸಕರು, ಅವರು ಸಂಸದರಾಗಿದ್ದಾರೆ. ಸಂತೋಷ್ ಲಾಡ್ ಒಂದು ರೀತಿ ಸೇಫ್. ಅವರು ಧಾರವಾಡದ ಕಲಘಟಗಿ ಶಾಸಕರಾದರು, ಬಟ್ ಬಳ್ಳಾರಿಯ ಚಾಲೆಂಜ್ ಇದ್ದಿದ್ದು ಸಂತೋಷ್ ಲಾಡ್ಗೆ ಗೆಲ್ಸ್ಕೊಂಡಿದ್ದಾರೆ. ಚಾಮರಾಜನಗರದಲ್ಲಿ ಮಹಾದೇವಪ್ಪನ ಮಗ ಗೆದ್ದಿದ್ದಾರೆ, ಆಗ ಮಹಾದೇವಪ್ಪ ಸೇಫು. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ವರುಣ ಸೇರುತ್ತೆ, ಹಾಗಾಗಿ ಸಿದ್ದರಾಮಯ್ಯ ಅವರು ಸೇಫು ಅನ್ಕೊಂಡವ್ರೆ. ದಾವಣಗೆರೆಯಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಪತ್ನಿಗೆ ಜಯ ಆಗಿದೆ, ಮಲ್ಲಿಕಾರ್ಜುನ್ ಸೇಫು. ಅಂಡ್ ಬೀದರ್ನಲ್ಲಿ eshwarkhandre ಮಗ ಗೆದ್ದಿದ್ದಾರೆ. ರಾಯಚೂರಲ್ಲಿ ಬೋಸರಾಜ್ ಗೆಲ್ಸ್ಕೊಂಡಿದ್ದಾರೆ, Congress ಗೆದ್ದಿದೆ. ಕೊಪ್ಪಳದಲ್ಲಿ Congress ಗೆದ್ದಿದೆ, ಅಲ್ಲೊಂದು ಅವಕಾಶ ಆಗಬೇಕು ಮಂತ್ರಿಗಿರಿ ಅನ್ನೋದು ಒಂದಷ್ಟು ಜನ ಡಿಮ್ಯಾಂಡ್ ಇರೋರು ಇದ್ದಾರೆ.
ಬಳ್ಳಾರಿಯವರು, ಕೊಪ್ಪಳ ಜಿಲ್ಲೆಯವರು. ರಾಯಚೂರ್ದಾಗಲೇ ಬೋಸರಾಜ್ ಸಂಬಂಧಪಟ್ಟಂಗೆ ಹೇಳಿದೆ. ಕಲಬುರಗಿ ಪ್ರಿಯಾಂಕ್ kharge ಸೇಫ್, ಅವ್ರ ಭಾವ ಗೆದ್ದಿದ್ದಾರೆ, ಅದೊಂದಷ್ಟು ಅಪ್ಡೇಟ್ ಆಗಬೇಕಿಲ್ಲಿ. ಸೊ ಹೀಗಾಗಿ ಉಳಿದವ್ರದ್ದು ಖಾತೆ ಚೇಂಜ್ ಮಾಡಿ ಅಥವಾ ತೆಗೆದಾಕಿ ಅನ್ನೋ ದಾಟಿಯ ಚರ್ಚೆಗಳು Congress ಲ್ಲಿ ಆಗ್ತಿದೆ. ಆಗತ್ತಾ? ಇಲ್ಲ.
ಸರ್ ಏನು ಅಂದರೆ
ಜೇನುಗೂಡಿಗೆ ಕಲ್ಲಾಕ್ತಂಗೆ, ಜೇನುಗೂಡಿಗೆ ಕಲ್ಲು ಹೊಡೆದು ಡಿಸ್ಟರ್ಬ್ ಮಾಡ್ಕೊಂಡಂಗೆ ಅವೆಲ್ಲ ಮಾಡ್ತೀವಿ ಅಂದರೆ ಅದಾಗಲ್ಲ ಸದ್ಯಕ್ಕೆ ಅಂತ ಅನ್ಸುತ್ತೆ. ಬಟ್ ಬೇಡಿಕೆಗಳು ಸಹಜವಾಗಿರುತ್ತಲ್ಲ, ಸಿ ಎಂ ಚೇಂಜ್ ಮಾಡಿ, ಮೂರು ಡಿ ಸಿ ಎಂ ಮಾಡಿ, ಅದರಂತೆ ಸಚಿವರನ್ನ ಬದಲಾಯಿಸಿ ಖಾತೆ ಚೇಂಜ್ ಮಾಡಿ ಅಂತಿರುತ್ತೆ. ಎಸ್ ವಿನಾಯಕನೂ ಹೇಳ್ತಾ ಇದ್ರಿ.
ಸರ್ ಏನಂದರೆ ಇಂಟ್ರೆಸ್ಟಿಂಗ್ ಅಂದರೆ ಸರ್ಕಾರ ಬಂದು ಒಂದು ವರ್ಷ ನಾಲ್ಕು ತಿಂಗಳು, ಈಗಲೇ ಅಲ್ಲೇ ಪಕ್ಷದಲ್ಲೇ ಆಡಳಿತ ವಿರೋಧ ವಿರೋಧ ಎಲ್ಲ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ಒಂದಿಷ್ಟು Congress ಮುಖಂಡರು, ಕಾರ್ಯಕರ್ತರು ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿದ್ದಾರೆ, ಸರಿ ಹೋಗ್ತಿಲ್ಲ, ಇಲ್ಲಿ ಹೊಂದಾಣಿಕೆ ಆಗ್ತಿಲ್ಲ, ಸಚಿವರನ್ನ ಬದಲಾವಣೆ ಮಾಡಿ, ಒಂದಿಷ್ಟು ಸಚಿವರು ನಮ್ಮ ಅಂಡರ್ಲಿ ಅಭಿವೃದ್ಧಿ ನಿಗಮ ಬರ್ತವೆ, ಅದರಲ್ಲಿ ಮೂಗು ತೋರಿಸ್ತಾರೆ, ಅದನ್ನು ಕಡಿಮೆ ಮಾಡಬೇಕು, ಇಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದು ಮೊನ್ನೆ ವಿನಯ್ ಕುಲಕರ್ಣಿ ಸಹಿತ ನಾನು ರಾಜೀನಾಮೆ ಪತ್ರವನ್ನು ಬಿಸಾಕ್ತೀನಿ ಅಂತ ಹೇಳಿದರು.
ಹ್ಞೂ
ಅದು ಮುಂದುವರೆದ ಭಾಗವಾಗಿ ಈಗ ಮುಖಂಡರು ಮತ್ತು ಕಾರ್ಯಕರ್ತರು ಎ ಐ ಸಿ ಸಿಗೆ ದೂರನ್ನು ಕೊಟ್ಟಿದ್ದಾರೆ. ಬಟ್ ಇದು ಎಷ್ಟು ಸರಿ ಅಂತ ನಮ್ಗೆ ಗೊತ್ತಾಗ್ತಿಲ್ಲ, ಮುಂದೆ ಪಕ್ಷಕ್ಕೆ ಎಷ್ಟು ಒಂದು ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಲೆಕ್ಕಾಚಾರ.
ಸರಿ, ತಪ್ಪಲ್ಲ. ಅಧಿಕಾರದಲ್ಲಿ ಇದ್ದಾಗಲೇ ಕೇಳಿದೆ, ಇನ್ಯಾವಾಗ ಕೇಳ್ತಾರೆ? ಅಧಿಕಾರದಲ್ಲಿದ್ದಾಗಂತೂ ಆಡಳಿತ ವಿರೋಧಿ ಮತ್ತೆ ಒಳ್ಳೊಳಗೆ ನಡೆಯಲ್ಲ. ಅಧಿಕಾರದಲ್ಲಿದ್ದಾಗ ಸರಿಯಾಗಿ ನಡ್ಕತ್ತಾ ಇಲ್ಲ ಅಂತ ಹೇಳಿದ್ರೆ ತಪ್ಪೇನಿದೆ ಅದರಲ್ಲಿ? ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪಾರ್ಟಿನಲ್ಲಿ ಅದೊಂದು ಅಧಿಕಾರ ಇದ್ದೇ ಇರ್ತದೆ, ತಪ್ಪೇನಿದೆ ಅದರಲ್ಲಿ?
ಸರ್ ಈಗ ನೋಡಿ, ಒಂದೇನೆಂದರೆ ಈಗ ಲೋಕಸಭಾ ಎಲೆಕ್ಷನಲ್ಲಿ ತಮ್ಮ ಪುತ್ರರನ್ನ ಸಂಬಂಧಿಕರನ್ನ ಗೆಲ್ಲಿಸಲಿಲ್ಲ ಅನ್ನುವಂಥ ವಿಚಾರಕ್ಕೆ ಅವರ ಸಚಿವ ಖಾತೆ ಸಚಿವ ಖಾತೆಯನ್ನು ಬದಲಾವಣೆ ಮಾಡಿ ಅನ್ನಂಗಿದ್ರೆ ಈಗ dkshivakumar ಅವರ ತ ಸಹೋದರನ್ನ ಗೆಲ್ಸ ಗೆಲ್ಸೋಕ್ಕಾಗಲಿಲ್ಲ, ಹಂಗಾರೆ ಡಿ ಸಿ ಎಂ ಪಟ್ಟವನ್ನು ಕಿತ್ಕೊಳಕ್ಕಾಗತ್ತಾ ಅನ್ನೋದು ಕೂಡ ಪ್ರಶ್ನೆ ಅಲ್ಲ.
ಹ್ಞೂ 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 ಅದನ್ನೇ ಹೇಳ್ತಾ ಇರೋದು. ಅಲ್ಲಿ ಒಂದಷ್ಟು ಪ್ರಶ್ನೆಗಳು ರೈಸ್ ಆಗಿರೋದೇನು, ತಮ್ಮ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ. ಸೊ ಆಗ ನೋಡ್ರೆ dkshivakumar ರಾಜ್ಯವ್ಯಾಪಿ ಓಡಾಡ್ತಿದ್ದಾರೆ.
ಹೌದು,
ಗೆಲುವೇ ಮಾನದಂಡವಾದರೆ ಗೆಲುವೇ ಮಾನದಂಡವಾದರೆ ನಿಮಗೆ M L A election result ಬಂತಲ್ಲ, ಬೋಸರಾಜು ಎಮ್ ಎಲ್ ಎ ಅಲ್ಲ, ಮಂತ್ರಿ ಮಾಡಿದ್ದಾರೆ.
ಹೈಕಮಾಂಡ್ ಲಾಬಿಯಿಂದ ಮಂತ್ರಿ ಪಟ್ಟವನ್ನು ಗಿಟ್ಟಿಸ್ಕೊಂಡವರು.
ಇಲ್ಲ, ಮಂತ್ರಿ ಮಂತ್ರಿ ಮಾಡಿದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರು ತಾನೆ, ಒಂದಿರೋದು ಒಂಬತ್ತು ಮಾಡೋರಲ್ಲ.
ಹೌದು ಸರ್,
dkshivakumar ಒಂದಿರೋದನ್ನ ಒಂಬತ್ತು ಮಾಡೋರಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷ. ಈಗ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅವ್ರನ್ನ ತಲೆದಂಡ ಕೇಳೋಂಗಿಲ್ಲ.
ಹೌದು,
ಸಹೋದರನಾಗಿ ಡಿ ಈಗ D K Suresh D K Shivakumar ಇಂದ ರೆಕಗ್ನೈಸ್ ಅಲ್ಲ. ಕಳೆದ ಬಾರಿ ಇಪ್ಪತ್ತೆಂಟರಲ್ಲಿ ಒಂದೇ ಒಂದು ಗೆಲ್ತಾರ, ಎಲ್ಲ ಮಕಡೆ ಮಲ್ಕೊಬಿಟ್ರಲ್ಲ.
ಸುರೇಶ್ ಒಬ್ಬರೇ ಗೆದ್ದಿದ್ದಾಗ.
ಅವಾಗ ಯಾಕೆ ಮತ್ತೆ ಸಿ ಎಂ ಮಾಡಲಿಲ್ಲ dkshivakumar ಅವ್ರನ್ನ?
ಹೌದು
ಯಾಕೆ ಮಾಡಲಿಲ್ಲ?
ಸರ್, ಒಂದು Congress ಲ್ಲಿ ಪದ್ಧತಿ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರವ್ರ ಪಾರ್ಟಿಲಿ ಅವ್ರವ್ರು ಕೇಳೋದಿರುತ್ತೆ ವಿನಾಯಕ್.
ಅಂದರೆ ಸರಿ, Congress ಪ ಒಂದು ಪಕ್ಷದಲ್ಲಿ ಒಂದು ಪದ್ಧತಿ ಇದೆ, ಯಾರು ಕೆ ಪಿ ಸಿ ಅಧ್ಯಕ್ಷರಾಗಿರ್ತಾರೆ ಅವರು ಸಿ ಎಂ ಹುದ್ದೆ ಕೊಡಬೇಕು ಅನ್ನುವಂಥದ್ದು.
ಹ್ಞೂ ನನಗೆ ಅದಲ್ಲ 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 ನೀವು ಹೇಳ್ತಿದ್ರಲ್ಲ ಪಕ್ಷದ ಒಳಗಡೆ ಈ ಥರ ನಡೀತಾ ಐತೆ, ಇದು ಒಳಗಡೆನೇ ಶುರುವಾಗಿದೆ ಅಂತಿದ್ರಲ್ಲ, ಅದು ಸಂಬಂಧಪಟ್ಟಂಗೆ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಅಂತಿರುತ್ತೆ, ಅದನ್ನು ರೈಸ್ ಮಾಡಲೇಬೇಕು. ಇವು ಕೇಳಲಿಲ್ಲ ಅಂದ್ರೆ ಹೆಂಗೆ ಮತ್ತೆ?
ಬ್ಯಾಂಗ್ಳೂರ್ ನಾರ್ತಲ್ಲಿ ಕೃಷ್ಣ ಬೈರೇಗೌಡ, ಭೈರತಿ ಸುರೇಶ್ ಅವರೇ, ಸೆಂಟ್ರಲ್ಲಿ ದಿನೇಶ್ ಗುಂಡೂರಾವು, ಜಮೀರ್ ಅಹಮದ್ ಖಾನು, ಜಾರ್ಜ್ ಇದ್ದಾರೆ. ಸೌತಲ್ಲಿ ramalingareddy ಇದ್ದಾರೆ. ಹೊಣೆಗಾರಿಕೆ ಬೇಕಲ್ಲ ಯಾರ್ದಾರ.
ಹೌದು.
ಸೊ ಆ ದಾಟಿಯ ಪ್ರಶ್ನೆಗಳನ್ನ ರೈಸ್ ಮಾಡಿದ್ದಾರೆ. ಸೊ ಹಾಗಾಗಿ ಅದು ರೈಸ್ ಮಾಡಬಾರ್ದ, ಮಾಡಬೇಕು. ಕಾರ್ಯಕರ್ತರಿಗೆ ಅಧಿಕಾರ ಇದೆ, ಕಾರ್ಯಕರ್ತರು ಪ್ರಶ್ನೆ ಮಾಡೋ ಅಧಿಕಾರ ಇದೆ, ನಾಯಕರಿಗೆ ಮೇಲ್ಗಡೆಯವ್ರನ್ನ ಕೇಳುವಂಥ ಹಕ್ಕಿದೆ, ಅದನ್ನು ಕೇಳ್ತಾ ಇದ್ದಾರೆ.
ಹೌದು.
ಬಟ್ ಎರಡನೇದೇನು ಅಂತಂದರೆ ಆ ಗೊಂದಲಗಳ ಸೃಷ್ಟಿ ಆಗತ್ತೆ, ಆ ಥರ ತೆಗೆದುಕೊಳ್ಳೋದಕ್ಕೆ ರಾಜೀನಾಮೆ ಕೇಳಕ್ಕೆ ಹೋದರೆ ಕೊಡಿ ಅಂದರೆ ಬೇರೆ ಗೊಂದಲ ಸೃಷ್ಟಿ ಆಗುತ್ತೆ ಅಂತ. ಸೊ ಹಾಗಾಗಿ ಇದು ಸರಿಯಾದ ಸೂಕ್ತ ಸಮಯ ಅಲ್ಲ ಅನ್ನೋದು ಕೂಡ ಕಾಂಗ್ರೆಸ್ಸಿಗರಿಗೆ ಗೊತ್ತು. ಒಂದು ರಿಪೋರ್ಟ್ ಬೇಕಾಗಿ ತಗೊಂಡಿದ್ದಾರೆ ಅಷ್ಟೇ.
ಬಟ್ ಇನ್ನೊಂದು ಏನಂದರೆ ಸರ್, ಮುಖ್ಯವಾಗಿ ನಾವು ಬಿ ಜೆ ಪಿ ಜೊತೆ ಒಂದಿಷ್ಟು ನಾಯಕರು ಒಳ ಒಪ್ಪಂದ ಮಾಡ್ಕೊಂಡ್ರು, ಅದೇ ಕಾರಣಕ್ಕೆ ಒಂದಿಷ್ಟು ಕ್ಷೇತ್ರಗಳನ್ನು ಸೋಲ್ಬೇಕಾಯಿತು ಅಂತ ಕೂಡ ಒಂದಿಷ್ಟು ಜನ ರಿಪೋರ್ಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಯಾವ್ಯಾವ ಕ್ಷೇತ್ರಗಳನ್ನ?
ಈಗ ಅದೇ ಸರ್, ಬೆಂಗಳೂರು ಉತ್ತರ ಆಗಿರ್ಬೋದು,
ಏಯ್, ನಾನು ಯಾರು ಬೆಂಗಳೂರು ಉತ್ತರ ಅಡ್ಜಸ್ಟ್ ಮಾಡ್ಕೊಂಡು ಸೋತವ್ರೆ ಅಂದ್ರೆ ಅವರಂಥ ಇಡಿಯಟ್ ಫೆಲೋಸ್ ಇನ್ಯಾರೂ ಇಲ್ಲ.
ಬಟ್ ಅದು ಕೂಡ ಹೇಳ್ತಿದ್ದಾರೆ ಸರ್ ಅಲ್ಲಿ.
ಬೆಂಗಳೂರು ಉತ್ತರ ಇದೆಯಲ್ಲ, ಅದು ನಿಮಗೆ ಸಿದ್ದರಾಮಯ್ಯ ಎಲ್ರಿಗೂ ಗೊತ್ತು. ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಅಲ್ಲ, ಶೋಭಾ ಜಾಗದಲ್ಲಿ ಸುನೀತಾ ನಿಂತ್ಕೊಂಡ್ರು ಎಂ ಪಿ ಆಗರು, ಹಾಂ ಅನಿತಾ ನಿಂತ್ಕೊಂಡ್ರು ಎಂ ಪಿ ಆಗರು. Wrong statement. Bengaluru ಉತ್ತರದಲ್ಲಿ ಏನಾರ ಬಿ ಜೆ ಪಿ Congress ಒಳಮೈತ್ರಿ ಆಗಿದ್ದಾರೆ ಅಂದರೆ ಅವರಂಥ ರಬಿಶ್ ಥರ ಹೇಳ್ತಾ ಇದ್ದಾರೆ. ಆಮೇಲೆ ಸೊ ಹಾಗಾಗಿ ಅವೆಲ್ಲ ಫೇಕ್. ಬಿ ಜೆ ಪಿಯವರು Congress ಸಪೋರ್ಟ್ ಮಾಡವ್ರೆ ದಾವಣಗೆರೆಯಲ್ಲಿ, ಬಿ ಜೆ ಪಿಯವರು Congress ಸಪೋರ್ಟ್ ಮಾಡವ್ರೆ ಬೀದರಲ್ಲಿ, ಬಿ ಜೆ ಪಿಗರು Congress ಸಪೋರ್ಟ್ ಮಾಡವ್ರೆ ಚಿಕ್ಕೋಡಿಯಲ್ಲಿ, ಬಿ ಜೆ ಪಿಗರು Congress ಸಪೋರ್ಟ್ ಮಾಡವ್ರೆ ಕೊಪ್ಪಳದಲ್ಲಿ. ಇದು ಓಪನ್ ಸೀಕ್ರೆಟ್. ಉತ್ತರದಲ್ಲಿ ಬಿ ಜೆ ಪಿಯವ್ರು ಗೆದ್ದಿದ್ದು Congress ಇಂದ ಅಂದರೆ ಅದು ಯಾರೋ ಇಡಿಯಟ್ ಫೆಲೋಸ್, ಅವ್ರಿಗೆ ತಲೆಲೇನಿಲ್ಲ. ಬ್ಯಾಂಗ್ಳೂರ್ ಸೆಂಟ್ರಲ್ಲಿ ಕಾ ಬಿ ಜೆ ಪಿ ಗೆದ್ದಿದೆ Congress ಅವರಿಂದ ಅಂದರೆ ಸತ್ಯ. ಬ್ಯಾಂಗ್ಳೂರ್ ಸೌತಲ್ಲಿ ನೀವು ನಿಂತ್ಕೊಂಡ್ರೆ ಗೆಲ್ತೀರಿ ಬಿ ಜೆ ಪಿಯಿಂದ, ನಾನು ನಿಂತ್ಕೊಂಡ್ರೆ ಗೆಲ್ತೀನಿ. ನಾರ್ತಲ್ಲಿ ನೀವು ನಿಂತ್ಕೊಂಡ್ರೆ ಗೆಲ್ತೀವಿ, ನಾವು ನಿಂತ್ಕೊಂಡ್ರೆ ಗೆಲ್ತೀವಿ. ಹಾಗಾಗಿ ಉತ್ತರದಲ್ಲಿ ಬಿ ಜೆ ಪಿ ಗೆದ್ದಿರೋದು Congress ಸಪೋರ್ಟಿಂದ ಅಂದರೆ ಅದೊಂದು ಈಡಿಯಾಟಿಕ್ ಥಿಂಗ್ಸ್, ಅದು ಅದಲ್ಲ. ಆದರೆ ಬೆಂಗಳೂರು ಕೇಂದ್ರದಲ್ಲಿ Congress ಅವ್ರು ಗೆಲ್ಸೋರು ಬಿ ಜೆ ಪಿನ ಅಂದರೆ ಅದು ಸತ್ಯ.
ಹಾಗೆ ಸರ್, ಇನ್ನೊಂದು, ಈ ಒಕ್ಕಲಿಗರನ್ನ ಸಿ ಎಂ ಮಾಡಲಿಲ್ಲ, ಅದೇ ಕಾರಣಕ್ಕೆ ಹಳೆ ಮೈಸೂರು ಭಾಗದಲ್ಲಿ Congress ಗೆ ಒಂದಿಷ್ಟು ನಷ್ಟ ಆಯಿತು ಅನ್ನುವಂಥ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ ಅಲ್ಲಿ.
ಹ್ಞೂ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ ವಿನಾಯಕ್, ಒಕ್ಕಲಿಗರನ್ನ ಸಿ ಎಂ ಮಾಡಲಿಲ್ಲ ಹಿಂಗಾಯ್ತು, ಓಕೆ ನೀವು ಹೇಳ್ತಿದ್ದೀರಿ. ಹಾಸನದಲ್ಲಿ ಗೆದ್ರು ಮತ್ತೆ Congress ಅವರು, ಕುರುಬ ಸಮುದಾಯದ ಸಿದ್ದರಾಮಯ್ಯವರು ಸಿ ಎಂ ಅವರೇ, ಹಾಸನ ಗೆದ್ರು.
ಎಸ್ಪೆಷಲಿ ಅಲ್ಲಿ ಬಹುಶಃ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ ಅಂದ್ರೆ Congress ಪ್ಲಸ್ ಪಾಯಿಂಟ್ ಆಯಿತು.
ಬ್ಯಾಂಗ್ಳೂರ್ ಇದೆಯಲ್ಲ, ಬ್ಯಾಂಗ್ಳೂರಲ್ಲಿ ಬೆಂಗಳೂರು ಒಕ್ಕಲಿಗರು ಓಟ್ ಹಾಕಿರೋದೇ ಬಿ ಜೆ ಪಿಗೆ. ಹಂಗಾರೆ ಎಲ್ಲಿದೆ ಹಂಗಾರೆ ಫಾರ್ಮುಲಾ ಅದು? ಒಕ್ಕಲಿಗ ವರ್ಸಸ್ ಒಕ್ಕಲಿಗ ಅಂದಾಗ ಅದು ಜೆ ಡಿ ಎಸ್ ಕಡೆ ವಾಲತ್ತೆ, ಒಕ್ಕಲಿಗ ವರ್ಸಸ್ ಅದರ್ದ ಅಂದಾಗ ಡಿ ಕೆ ಶಿವಕುಮಾರ್ ಕಡೆ ವಾಲತ್ತಷ್ಟೇ.
ಸಿದ್ದರಾಮಯ್ಯನ dkshivakumar ಅಂದ್ರೆ ಒಕ್ಕಲಿಗರು dkshivakumar ಬೆನ್ನಿಗೆ ನಿಲ್ತಾರೆ, ಕುಮಾರಸ್ವಾಮಿನ dkshivakumar ಅಂತಂದ್ರೆ ಕುಮಾರಸ್ವಾಮಿ ಬೆನ್ನಿಗೆ ನಿಲ್ತಾರೆ. This is fact. So ಯಾರೋ ಒಂದಷ್ಟು ಪಾಯಿಂಟ್ಗಳು ನೀವು ಕೋಟ್ ಮಾಡ್ತಿರೋದೇನಿದೆಯಲ್ಲ, ವ್ಯತ್ಯಾಸದಲ್ಲಿ ಯಾರೋ ಹೇಳಿದ್ದು, ಬಟ್ ಅದನ್ನು ಕನ್ಸಿಡರ್ ಮಾಡುವಂಥದ್ದು ಏನಲ್ಲ, ಅದು ವ್ಯಾಲಿಡ್ಡು ಅಲ್ಲ. ಬೆಂಗಳೂರಲ್ಲಿ ಏನಾರ Congress ಬಿಜೆಪಿಗೆ ಸಪೋರ್ಟ್ ಮಾಡಿ ಗೆದ್ದಿದೆ ಅಂತಾರೆ, ಅದು ಬೆಂಗಳೂರು ಸೆಂಟ್ರಲ್ ಮಾತ್ರ. ಉತ್ತರದಲ್ಲಿ ಬಿ Congress ಸಪೋರ್ಟ್ ಅವಶ್ಯಕ ಹೇಳೋದಲ್ಲ. ಶೋಭಾ ಕರಂದ್ಲಾಜೆ ಜಾಗದಲ್ಲಿ ಒಂದು ಕಾಲೇಜ್ ಹುಡುಗಿ ಇಪ್ಪತ್ತೈದು ವರ್ಷ ಆಗಿರೋ ನಿಲ್ಸಿದ್ರು ಗೆಲ್ಲರು ಬಿಜೆಪಿಯಿಂದ. ಶೋಭಾ ಕರಂದ್ಲಾಜೆ ಮ್ಯಾಟ್ರ್ ಅಲ್ಲ. Congress ಅವ್ರೇನೋ ಬಿಜೆಪಿಗೆ ಮಾಡೋರು ಅಂದ್ರೆ ಅವೆಲ್ಲ ಫೇಕ್ ಆಟಗಳು. ಬ್ಯಾಂಗ್ಳೂರ್ ಸೆಂಟ್ರಲ್ ಸಪೋರ್ಟ್ ಆಗಿದೆ ನಾಯಕ್.
ಇನ್ನೊಂದು ಸರ್ ಇಂಪಾರ್ಟೆಂಟ್ ಅಂದರೆ, ಇವರು ಒಂದಿಷ್ಟು ಜನ ಎದಕ್ಕೆ ದೂರು ಕೊಟ್ಟಿದ್ದಾರೆ ಅಂದರೆ, ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ಬರುತ್ತೆ, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಎಲ್ಲ ಬರುತ್ತೆ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರುತ್ತೆ.
ಹ್ಞೂ
ಹಾಗಾಗಿ ಸಚಿವರನ್ನ ಬದಲಾವಣೆ ಮಾಡಿದರೆ ನಮಗೆ ಒಂದಿಷ್ಟು ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ಅನುಕೂಲ ಆಗುತ್ತೆ, ಹಾಗಾಗಿ ಸಚಿವರನ್ನ ಬದಲಾವಣೆ ಮಾಡಿ ಅಂತ ಹೇಳ್ತಾರೆ. ಅಂದರೆ ಒಂದಿಷ್ಟು ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರ ಹಾಕು ನಾಲಾಯಕ ಇದ್ದಾರೆ, ಅವರು ಯೋಗ್ಯರಲ್ಲ, ಅವ್ರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಅವ್ರು ಕೇವಲ ತಮ್ಮ ಕ್ಷೇತ್ರಕ್ಕೆ ಮಾತ್ರ, ಏನು ತಾಲೂಕಿಗೆ ಮಾತ್ರ ಸೀಮಿತ ಆಗಿದ್ದಾರೆ ಸಚಿವರಾಗಿ, ಹಾಗಾಗಿ ಒಂದು ಜಿಲ್ಲೆಗೆ ಯಾರು ಬೆಸ್ಟ್ ಅನ್ನುವಂಥ ಸಚಿವರು ಇರ್ತಾರೋ ಅವರಿಗೆ ವಹಿಸಿ ಅಂತ ಕೂಡ ಹೇಳ್ತಾ ಇದ್ದಾರೆ ಅಲ್ಲಿ.
ಈ ಕ್ವಶನ್ ಕೂಡ ಇನ್ನೊಂದು ನಾನ್ಸೆನ್ಸ್ ಕ್ವಶನ್ಸ್ ರೈಸ್ ಮಾಡಿರೋದು. ಯಾಕೆಂದರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ನಡೆಯೋದು ವಿನಾಯಕ್, ಅಲ್ಲಿ ಕಾರ್ಯಕರ್ತರು ಕ್ಯಾಂಡಿಡೇಟ್ ಕೆಪಾಸಿಟಿ ಮೇಲೆ, ಮಂತ್ರಿ ಕೆಪಾಸಿಟಿ ಮೇಲಲ್ಲ. ಒಂದು ವಿಷಯ ಗೊತ್ತಿರಲಿ ನಿಮಗೆ, ಗುಬ್ಬಿ ಶ್ರೀನಿವಾಸ್ ಎರಡು ಸಾವಿರದ ನಾಲ್ಕರಿಂದ ಎಮ್ ಎಲ್ ಎ, ಅವ್ರ ವೈಫು ಜಿಲ್ಲಾ ಪಂಚಾಯತ್ ಗೆಲ್ಲಕ್ಕಾಗಲಿಲ್ಲ. ಯಲಹಂಕ ವಿಶ್ವನಾಥ್ ನಾಲ್ಕು ಸರ್ ಎಮ್ ಎಲ್ ಎ, ಎರಡು ಸಾವಿರದ ಎಂಟು, ಹದಿಮೂರು, ಹತ್ತು, ಹದಿನೆಂಟು, ಇಪ್ಪತ್ತ್ಮೂರು, ಅವ್ರ ಹೆಂಡತಿ ಜಿಲ್ಲಾ ಪಂಚಾಯತಿ ಗೆಲ್ಲಕ್ಕಾಗಲಿಲ್ಲ, ಬಿ ಬಿ ಎಂ ಪಿ ಗೆಲ್ಲಕ್ಕಾಗಲಿಲ್ಲ. ಶ್ರವಣಬೆಳಗೊಳ ಬಾಲಕೃಷ್ಣ ಅವರು. ಸೊ ಹೀಗಾಗಿ ಸ್ವತಃ ಶಾಸಕರೇ ಹೆಂಡತಿಯರು ಗೆಲ್ಸ್ಕೊಳಕ್ಕಾಗಲ್ಲ. ಗ್ರಾಮ ಜಿಲ್ಲಾ ಪಂಚಾಯತಿ ಚುನಾವಣೆ ಫ್ಯಾಕ್ಟರ್ ಬೇರೆ, ಸಚಿವರು ಫ್ಯಾಕ್ಟರ್ ಬೇರೆ. ಸಚಿವರ ಉಸ್ತುವಾರಿ ಸಚಿವರಿಗೂ ಜಿಲ್ಲಾ ಪಂಚಾಯತಿಗೂ ಸಂಬಂಧ ಇಲ್ಲ. ಜಿಲ್ಲಾ ಪಂಚಾಯತಿ ಗೆಲ್ಲೋದು ಆ ಕ್ಯಾಂಡಿಡೇಟ್ ತಾಕತ್ ಮೇಲೆ, ಅವನ ಕಾಸ್ ಮೇಲೆ, ಅವನ ನೇಮ್ ಮೇಲೆ. ಇದು ಕೂಡ ನಾನ್ಸೆನ್ಸೇ. ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಯಾರೋ ಇನ್ಚಾರ್ಜ್ ಮಿನಿಸ್ಟ್ರಿಂದ ಗೆದ್ದುಬಿಡ್ತೀವಿ ಅನ್ನೋದಿದ್ರೆ ಭ್ರಮೆ ಅದು. ಇನ್ಚಾರ್ಜ್ ಮಿನಿಸ್ಟ್ರಿಂದ ಗೆಲ್ಲೋದೇ ಆಗಿದ್ರೆ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ಒಳ್ಳೆ ಇನ್ಚಾರ್ಜ್ ಮಿನಿಸ್ಟರ್ಪ್ಪ, ಗೆಲ್ಬೇಕಾಗಿತ್ತು ಹಂಗಾರೆ ಎಂ ಪಿನ.
ಹೋಲ್ಡಿತ್ತು, ಚೆನ್ನಾಗಿ ಹೋಲ್ಡಿತ್ತು ಅವ್ರ.
ಹಾಗಾಗಿ ಇವೆಲ್ಲ ಅಲ್ಲ. ಬೆಂಗಳೂರು ಉತ್ತರದಲ್ಲಿ Congress ಸಪೋರ್ಟ್ ಮಾಡ್ಬಿಟ್ಟಂತೆ ಬಿ ಜೆ ಪಿಗೆ ಎಲ್ಲ ಮಾಡಿರೋ ಕ್ಷೇತ್ರಗಳು ಅದಕ್ಕೆ ಹೇಳಿದ್ವಿ. ಒಂದಷ್ಟು ಕ್ವಶನ್ಗಳಿದೆಯಲ್ಲ, ಅದು ವ್ಯಾಲಿಡ್ ಕ್ವಶನ್ಸ್ ಅಲ್ಲ, ಸುಮ್ಮನೆ ಏನೋ ಆಗ್ತಿರ್ತಾರೆ, ಹಾಗಾಗಿ ಹಂಗೆ ನಡೀತಿರ್ತವೆ.
ಹಾಗೆ ಸರ್ ಇನ್ನೊಂದೇನೆಂದರೆ, ಕುಟುಂಬ ರಾಜಕಾರಣ ಹೆಚ್ಚಾಯಿತು ಲೋಕಸಭೆ ಚುನಾವಣೆಯಲ್ಲಿ, ಹಾಗಾಗಿ Congress ಗೆ ಒಂದಿಷ್ಟು ಸೋಲಾಯಿತು.
ಇದ್ಯಾವನ್ ಹೇಳೋನಲ್ಲ ಅವನಂತ ನಾನ್ಸೆನ್ಸ್ ಫೆಲೋ ಇನ್ನೊಬ್ಬ ಇಲ್ಲ. ಕುಟುಂಬ ರಾಜಕಾರಣ ಹೆಚ್ಚಾಯಿತು ಹಾಗಾಗಿ ಸೋಲ್ತು ಅಂತ ಹೇಳೋನಲ್ಲ ಅವನಂತ ನಾನ್ ಸೆನ್ಸ್ ಫೆಲೋ ಯಾರು ಹೇಳಿರೋದಂಗೆ?
ಯಾರೋ ಒಬ್ಬ ಮುಖಂಡ ಸರ್ ದೂರು ಕೊಟ್ಟಿದ್ದಾರೆ ಮಿಸ್ತ್ರಿ ಅವರಿಗೆ.
ಅವನು ಅವನವನಲ್ಲ, ಅವ್ನಿಗೆ ಎ ಬಿ ಸಿ ಡಿ ಗೊತ್ತಿಲ್ಲ ರಾಜಕೀಯದಲ್ಲಿ ಕಾಣ್ತದೆ. ಒಂಬತ್ತನೇ ಗೆದ್ದಿರೋದು Congress, ಒಂಬತ್ತಲ್ವಾ?
ಹೌದು ಸರ್,
ಮಹಾದೇವಪ್ಪ ಅಂತ ಮಂತ್ರಿ, ಅವ್ರ ಮಗ ಚಾಮರಾಜನಗರ ಗೆದ್ದವ್ರೆ. ಇನ್ನೊಬ್ಬ ಮಂತ್ರಿ sathishjarkiholi ಅಂತ, ಅವ್ರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಗೆದ್ದವ್ರೆ.
ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತ ಮತ್ತೊಬ್ಬ ಮಂತ್ರಿ, ಅವರ ವೈಫು ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದವ್ರೆ.
ಅದು ಸಿಕ್ಕಾಪಟ್ಟೆ ಫೈಟ್ ಇತ್ತು ಸರ್.
ಅಲ್ಲ ಅಲ್ಲ ಬರ್ತಾ ಇದ್ದೀನಿ, ಮ್ಯಾಟ್ರಿಗೆ ಬರ್ತಾ ಇದ್ದೀರಾ ನಿಮಗೆ.
ಹಾಂ,
ಇನ್ನೊಬ್ರು ಮಂತ್ರಿ eshwarkhandre ಅಂತ, ಅವ್ರ ಮಗ ಸಾಗರ್ ಖಂಡ್ರೆ ಗೆದ್ದವ್ರೆ.
ಇಪ್ಪತ್ತಾರು ವರ್ಷದ ಹುಡುಗ
Sandur M L A Tukaram ಅವ್ರು ಗೆದ್ದವ್ರು. ಈಗ ಅವ್ರ ಮಗಳು ಇಲ್ತು. ಫ್ಯಾಮಿಲಿ ಪಾಲಿಟಿಕ್ಸಿಂದ ಸೋತಿದ್ದೀವಿ ಅಂತ ಹೇಳ್ತಾರಲ್ಲ, ಅವ್ನಿಗೆ ನಾಲ್ಕನೇ ರಾಜಕೀಯ ಗೊತ್ತಿಲ್ಲ, ಎಡಿಟ್ ಫಲ ಅವನಿಗೆ. ಹಾಗಾಗಿ ಇಂಥವು ನಾನ್ಸೆನ್ಸ್ ಪ್ರಶ್ನೆಗಳನ್ನೇ ಹಾಕೊಂಡು ಅದನ್ನು ಕೇಳ್ತಿರೋದು, ಇವನೇ ಮಾಡ್ಕೊಂಡು ಹೋಗ್ತಿರೋದು. ಸೊ ಹಾಗಾಗಿ ಇವಕ್ಕೆಲ್ಲ ಅದಕ್ಕೆ ಅವ್ರು ಚೇಂಜ್ ಮಾಡಲ್ಲ. ಅವರು ಯಾಕೆ ಮಂತ್ರಿಗಳು ಚೇಂಜ್ ಮಾಡಲ್ಲ ಗೊತ್ತಾ ವಿನಾಯಕ್? ಈ ಕಾರಣಕ್ಕೇನೆ. ನಾರ್ತಲ್ಲಿ ಬಿ ಜೆ ಪಿ ಕಾಂಗ್ರೆಸ್ಸಿಂದ ಬಿ ಜೆ ಪಿ ಗೆಲ್ತು, ಕುಟುಂಬ ರಾಜಕಾರಣದಿಂದ ನಾವು ಸೋತ್ವಿ, ಗ್ರಾಮ ಪಂಚಾಯತ್ ಮೆಂಬರ್ ಆಗೋಕೆ ನಾಲಾಯಕ್ ಅವನ ಮುಖಂಡ ಅಂತ ಬೇರೆ ಹೇಳ್ತಾ ಇದೀರಿ ಹೆಸರನ್ನು. ಹೋಲಿ ಬಿಡಿ. ಏನ್ಯಾವು ಲೋಕಸಭೆ ಸೋಲು, ಇನ್ಚಾರ್ಜ್ ಮಿನಿಸ್ಟರ್ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ, ಇವೆಲ್ಲ ಕಾರಣಕ್ಕೆ ಬರೀ ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಾರೆ, ಚೇಂಜ್ ಮಾಡಿ ಅಂತ ಒಂದಷ್ಟು ಜನ ಕಾರಣ ಕೊಟ್ಟವ್ರೆ ಅಂತ ನಾವು ವಿನಾಯಕ್ ಕೋಟ್ ಮಾಡ್ತಿದ್ರು. ಬಟ್ ಕೊಟ್ಟಿರೋ ಬಹುತೇಕ ಕಾರಣಗಳು ರಬ್ಬಿಶ್, ನಾನ್ಸೆನ್ಸ್, ಅರ್ಥ ಇಲ್ದಂಗೆ. ಕುಟುಂಬ ರಾಜಕಾರಣ ಜಾಸ್ತಿ ಆಯ್ತಂತೆ, ಲೋಕಸಭೆ ಸೋತ್ಬಿಟ್ರಂತೆ. ಹಾಗಾಗಿ ಹಾಗೆ ಸೀರಿಯಸ್ ಆಗಿ ತಗೋಬೇಕಾಗಿರೋ ಪ್ರಶ್ನೆಗಳು ಭಾಳ ಇದೆ, ಆ ದಿವಸ ಯೋಚನೆ ಮಾಡಬೇಕಾಗತ್ತೆ. ಲೋಕಸಭೆ ಅಂದಾಗ ಕರ್ನಾಟಕ ಜನ ಬಿ ಜೆ ಪಿನ ಆಯ್ಕೆ ಮಾಡ್ತಾರೆ. ಮತ್ತು ಒಂದು valid question, J D S B J P ಮೈತ್ರಿ ಆಗಿದ್ದು ಅಂತ, ಅದು ಪ್ರಶ್ನೆ ಅಲ್ಲ, ಅದಕ್ಕೆ ಉತ್ತರ ಅಷ್ಟೇ. ಹೌದು, J D S B J P ಮೈತ್ರಿಯಿಂದಾಗಿ ತುಮಕೂರು B J P ಗೆಲ್ತು, ಮಂಡ್ಯ ಜೆ ಡಿ ಎಸ್ ಗೆಲ್ತು, ಗ್ರಾಮಾಂತರ ಬಿ ಜೆ ಪಿ ಗೆಲ್ತು, ಕೋಲಾರ ಜೆ ಡಿ ಎಸ್ ಗೆಲ್ತು, ಚಿಕ್ಕಬಳ್ಳಾಪುರ ಬಿ ಜೆ ಪಿ ಗೆಲ್ತು, ಮೈಸೂರು ಬಿ ಜೆ ಪಿ ಗೆಲ್ತು, ದುರ್ಗಾ ಬಿ ಜೆ ಪಿ ಗೆಲ್ತು. ಸೊ ಮೈತ್ರಿಯ ಕಾರಣಕ್ಕೆ ಕಾಂಗ್ರೆಸ್ ಅಲ್ಲಿ ಸೋಲ್ತು, B J P J D S ಗೆಲ್ತು. ಹಾಗಾಗಿ ಒಂದಷ್ಟು ಸುಮ್ಮನೆ ಕಾರ್ಯಕರ್ತರು ನಾಯಕರು ಏನೋ ಕೇಳಬೇಕಲ್ಲ, ಹಾಗಾಗಿ ಆ ಸಮಿತಿ ಮುಂದೆ ಇಲ್ಲಿ ಬರದೇ ಇರೋವೆಲ್ಲ ಹೇಳ್ತವೆ.
ಸರ್. ಒಂದು ಕುತೂಹಲ, ಈ ಮಂಡ್ಯದಲ್ಲಿ ಅಕಸ್ಮಾತ್ ಮೈತ್ರಿ ಇಲ್ಲದೆ ಕುಮಾರಸ್ವಾಮಿ ಜೆ ಡಿ ಎಸ್ ಇಂದನೋ ಸುಮಲತಾ ಪಕ್ಷೇತರನೋ ಅಥವಾ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದರೆ ಕುಮಾರಸ್ವಾಮಿ ಗೆಲ್ತಾ ಇದ್ರೆ ಅಥವಾ ಟಫ್ ಆಗ್ತಿತ್ತ, ಹೇಗಾಗ್ತಿತ್ತು?
ಹೆಚ್ಚು ಕಮ್ಮಿ ಏನಾರ ಹಾಂ ಹ್ಞೂ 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 ಈಗ ಅವ್ರು ಗೆದ್ದಿರೋ ನಂತರ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ, ಬಿ ಜೆ ಪಿ ಒಟ್ಟಿರೋದು ಒಂದೂವರೆ ಲಕ್ಷ.
ಹೌದು
ಸೊ ಆಗಲೂ ಒಂದು ಲಕ್ಷ ಲೀಡಲ್ಲಿ ಗೆಲ್ತಿದ್ರು ಅಂತ. ಆದರೆ ಬಿ ಜೆ ಪಿ ಅಂತ ಕಾಂಗ್ರೆಸ್ ಕೋಟ್ ಹಾಕ್ತಿರಲ್ವಾ, ಬಿ ಜೆ ಪಿ ಅವ್ರು ಕ್ಯಾಂಡಿಡೇಟ್ ಹಾಕಿರಾರ.
ಹೌದು.
ಸೊ ಹಾಗಾಗಿ ಆಗಲೂ ಕೂಡ ಕುಮಾರಸ್ವಾಮಿ ಅವ್ರು ಪಾಸ್ ಆಗಿರೋರು. ಎಸ್ ವೀಕ್ಷಕರೇ, ತಾವೇನು ಹೇಳ್ತೀರಿ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.